ನಮಸ್ಕಾರ ಸ್ನೇಹಿತರೆ, ನಿಮ್ಮ ಆಧಾರ್ ಕಾರ್ಡ್ ಯಾರು ಬಳಸ್ತಾ ಇದ್ದೀರಾ ಅಂತ ನಿಮಗೆ ಡೌಟ್ ಬಂದರೆ, ನಿಮ್ಮ ಅಕೌಂಟಲ್ಲಿ ಅಮೌಂಟ್ ಕಟ್ ಆಗ್ತಿದ್ರೆ, ಇಲ್ಲಾಂದರೆ ಸುಮ್ಮ ಸುಮ್ಮನೆ ನಿಮಗೆ ಅನ್ಯೂನ್ ಮೆಸೇಜ್ ಬರ್ತಾ ಇದ್ರೆ ಆಧಾರ್ ಸೆಂಟ್ರಿಂದ ನಿಮ್ಮ ಅಕೌಂಟ್ ಹ್ಯಾಕ್ ಆಗೈತೆ ಅಂತ, ಇಲ್ಲ ಅಂದರೆ ನಿಮ್ಮ ಆಧಾರ್ ಕಾರ್ಡ್ ಹ್ಯಾಕ್ ಆಗದೆ, ಇಲ್ಲಾಂದರೆ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಯಾರೋ ನಿಮಗೆ ಗೊತ್ತಿಲ್ದಂಗೆ ಅಮೌಂಟ್ ಎತ್ತುತ್ತಾರೆ ಅಂತ ಅನುಮಾನ ಬಂದರೆ ಯಾವ ಥರ ಆನ್ಲೈನಲ್ಲಿ ಚೆಕ್ ಮಾಡೋದು ಅನ್ನೋದ ನಾನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದರ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಮೈ ಆಧಾರ್ ವೆಬ್ಸೈಟ್ ಡೈರೆಕ್ಟಾಗಿ ಹೋಗಿ ನೀವು ಲಿಂಕಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಯಾವ ಥರ ಚೆಕ್ ಮಾಡೋದು ಅನ್ನೋದು ತಿಳಿಸ್ಕೊಡ್ತೀನಿ. ಇಲ್ಲಿ ಹೋದ ತಕ್ಷಣ, ಈ ವೆಬ್ಸೈಟ್ ಹೋದ ತಕ್ಷಣ ಇಲ್ಲಿ ಲಾಗಿನ್ ಅಂತ ಐತೆ. ಆಧಾರ್, ನಿಮ್ಮ ಆಧಾರ್ ನಂಬರ್ ಎಂಟ್ರಿ ಮಾಡಿ, ಕ್ಯಾಪ್ಚರ್ ಕೋಡ್ ಎಂಟ್ರಿ ಮಾಡಿ ಓಪನ್ ಮಾಡ್ಬೇಕಾಯ್ತು. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಬಂದರೆ ದೃಢೀಕರಣ ಇತಿಹಾಸ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈ ಥರ ಓಪನ್ ಆಗುತ್ತೆ. ಇಲ್ಲಿ ಬಯೋಮೆಟ್ರಿಕ್ ಒ ಟಿ ಪಿ ಅನ್ನು ಕ್ಲಿಕ್ ಮಾಡಿ, ಡೇಟ್ ಸೆಲೆಕ್ಟ್ ಮಾಡಿ. ಯಾವ ತಿಂಗಳಿಂದ ನಿಮಗೆ ಡೌಟ್ ಐತೆ ಆ ತಿಂಗಳು ಸೆಲೆಕ್ಟ್ ಮಾಡಿ. ಇವತ್ತಿನ ಡೇಟ್ ಸೆಲೆಕ್ಟ್ ಮಾಡಿ. ದೃಢೀಕರಣ ಇತಿಹಾಸ ಪಡೆದುಕೊಳ್ಳಿ ಅಂತ ಐತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಒ ಟಿ ಪಿ ಅರವತ್ತೊಂದು ಪರ್ಸೆಂಟಿಂದ ನೀವು ಯೂಸ್ ಮಾಡಿದ್ದೀರ ಆಧಾರ್ದು, ಬಯೋಮೆಟ್ರಿಕ್ ಮೂವತ್ತೆಂಟು ಪರ್ಸೆಂಟು. ನಿಮ್ಮದು ಹ್ಯಾಕಿಂಗ್ ಆಗಿ ಬ್ಯಾಂಕ್ ಅಕೌಂಟಲ್ಲಿ ದುಡ್ಡು ಕಟ್ ಆಗ್ತಿದ್ರೆ ಮತ್ತು ಮಿಸ್ಯೂಸಿಂಗ್ ಆಯ್ತದೆ ಅಂತ ನಿಮಗೆ ಅನಿಸಿದ್ರೆ, ಪದೇ ಪದೇ ಒ ಟಿ ಪಿ ಮಿಸ್ ಆಗಿ ಬರ್ತಾ ಇದ್ರೆ, ನೀವು ಮನೇಲೇ ಇದ್ದು ಎಲ್ಲರೂ ಇದ್ದರೂ ಒ ಟಿ ಪಿ ಪದೇ ಪದೇ ಬರ್ತೈತೆ ಅಂದರೆ ನಿಮ್ಮದು ಹ್ಯಾಕ್ ಆಗದೆ ಅಂತ. ನಿಮ್ಮ ಆಧಾರ್ ಯಾರೋ ಮಿಸ್ಯೂಸ್ ಮಾಡ್ತಾರೆ ಅಂತ ನಿಮ್ಗೆ ಏನಾರ ಅನ್ಸಿದ್ರೆ, ಗೊತ್ತಾಗಿದ್ರೆ ಮೊದಲು ಬಯೋಮೆಟ್ರಿಕ್ ಲಾಕ್ ಮಾಡಿ. ಈ ಥರ ಓಪನ್ ಮಾಡಿ, ಮುಂದೆ ಅಂತ ಕೊಡಿ. ಇಲ್ಲಿ ಓಪನ್ ಮಾಡಿ ಮುಂದೆ ಅಂತ ಕೊಟ್ಟ ತಕ್ಷಣ ನಿಮ್ಮ ಬಯೋಮೆಟ್ರಿಕ್ ಲಾಕ್ ಆಗುತ್ತೆ. ಆಮೇಲೆ ಹೋಗಿ ನಿಮ್ಮ ಸೈಬರ್ ಸೆಂಟ್ರಿಗೆ ಹೋಗಿ, ಇಲ್ಲಿ ನೋಡಿ ಲಾಕ್ ಆಗೈತೆ, ನಿಮ್ಮ ಸೈಬರ್ ಕ್ರೈಮಿಗೆ ಹೋಗಿ ಕಂಪ್ಲೇಂಟ್ ಮಾಡಿ. ನಿಮ್ಮ ಹತ್ತಿರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ. ಫಸ್ಟು ಇದನ್ನು ಮಾಡಿ. ಮತ್ತು ಹತ್ತು ವರ್ಷ ಯಾರ್ಯಾರು ಆಗಿರ್ತಾರೋ ಆಧಾರ್ ಕಾರ್ಡ್ ಮಾಡಿಸಿ ಅವರು ಅಪ್ಡೇಟ್ ಮಾಡಿಸ್ಬೇಕಾಗುತ್ತೆ. ಹದಿನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಐತೆ, ಅಷ್ಟರಲ್ಲಿ ಹೋಗಿ ನೀವು ಅಪ್ಡೇಟ್ ಮಾಡಿಸಿ ಹತ್ತು ವರ್ಷದ್ದು. ಮತ್ತು ಇದೇ ಥರ ಬಯೋಮೆಟ್ರಿಕ್ ಲಾಕ್ ಮಾಡಿ ಆಮೇಲೆ ಅನ್ಲಾಕ್ ಮಾಡ್ಕೊಳ್ಳಿ. ಎಲ್ಲ ನಿಮ್ಮದು ಕ್ಲಿಯರ್ ಆಯಿತು, ನಿಮ್ಮ ಆಧಾರ್ ಸ ಅದು ಪ್ರಾಬ್ಲಮ್ ಏನಿಲ್ಲ ಅಂದಾಗ ನೀವು ಅನ್ಲಾಕ್ ಮಾಡ್ಕೋಬೋದು. ಬಯೋಮೆಟ್ರಿಕ್ ಶಾಶ್ವತವಾಗಿ ಅನ್ಲಾಕ್ ಮಾಡಿ ಅಂತ ಐತಲ್ಲ, ಇದು ಕೊಟ್ಬಿಟ್ಟು ಮುಂದೆ ಅಂತ ಕೊಡಿ, ಅನ್ಲಾಕ್ ಆಗುತ್ತೆ. ಡ್ಯಾಶ್ ಬೋರ್ಡ್ಗೆ ಹೋಗಿ ನೋಡಿ, ಅನ್ಲಾಕ್ ಆಗೈತೆ. ಈ ಥರ ಅನ್ಲಾಕ್ ಮಾಡಿ ಆಮೇಲೆ ಎಲ್ಲ ಕ್ಲಿಯರ್ ಆದಮೇಲೆ ಈ ಥರ ಲಾಕು ಅನ್ಲಾಕ್ ಮಾಡ್ಕೋಬೋದು ನೀವು. ಈ ಥರ ಸಿಂಪಲ್ ಆಗಿ ನೀವು ದೃಢೀಕರಣ ಇತಿಹಾಸದಲ್ಲಿ ನೀವು ತಿಳ್ಕೊಬೋದು ನಿಮ್ಮ ಆಧಾರ್ ಕಾರ್ಡ್ ಹ್ಯಾಕ್ ಆಗಿದೆಯೋ ಇಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ ಅಮೌಂಟ್ ಕಟ್ ಆಗಿದೆಯೋ, ಪ್ರತಿಯೊಂದು ಡೀಟೇಲ್ಸು ಸಿಗುತ್ತೆ. ಎಲ್ಲನೂ ಚೆಕ್ ಮಾಡ್ಕೊಳ್ಳಿ. ಡೌಟ್ ಇದ್ದರೆ ಕಂಪ್ಲೇಂಟ್ ಮಾಡಿ. ಈ ಥರ ಸಿಂಪಲ್ ಆಗಿ ಚೆಕ್ ಮಾಡ್ಬೋದು. ಇದನ್ನ ಎಲ್ಲರೂ ಚೆಕ್ ಮಾಡಿ ಒಂದ್ಸರಿ. ಈ ವಿಡಿಯೋ ಸಾಧ್ಯವಾದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗ್ಲಿ. ಹ್ಯಾಕ್ ಆಗಿದ್ರೆ ಅವರು ಈ ಥರ ಚೆಕ್ ಮಾಡಿ ಪ್ರತಿಯೊಂದು ತಿಳ್ಕೊಂಡು ಅವರು ಸೈಬರ್ ಕ್ರೈಮಿಗೆ ಕಂಪ್ಲೇಂಟ್ ಮಾಡ್ಬೋದು. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.